ಓಯ್ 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 ಓಯ್, ಅಲ್ಲ ಮಗನ, ಆ ನಮ್ನಿ ಡ್ಯಾನ್ಸ್ ಮಾಡತ್ತಿ. ಕಮಿಟಿ ಅವ್ರು ರೊಕ್ಕ ಕೊಟ್ಟು ಸ್ಟೇಜ್ ಹಾಕ್ಸ್ಯಾರ ಮಗನ, ಮುರಿದು ಗಿರಿದ ಅದನ್ನ.
ಹೌದು.
ಹಾ, ಏನು ಮಾಡಕ್ ಬಂದಿ ಇಲ್ಲಿ?
ಹೇಳ್ಬೇಕಾ?
ಹಾ.
ಹೇಳಲಿಕ್ಕಂದ್ರ
ಎದಕ್ಕೆ ಬಂದಿ ಇಲ್ಲಿ?
ಹೇಳಿ.
ಹಾ.
ಕಾಮಿಡಿ ಮಾಡಕ್ ಬಂದ ಸರ್, ಕಾಮಿಡಿ.
ಮತ್ತೆ ಡ್ಯಾನ್ಸ್ ಯಾಕೆ ಮಾಡಕತ್ತಿ?
ಫಸ್ಟ್ ಬಿಲ್ಡಪ್ ಅದು.
ಬಿಲ್ಡಪ್.
ಹಾ ರೀ.
ಶಬಾಷ್, ಏನ್ ನಿನ್ನ ಹೆಸರು?
ಹೇಳ್ಬೇಕಾ?
ಹೇಳ.
Googly sir, googly.
ಹಾ?
Googly, googly.
ಏನ?
ಗೂಗ್ಲಿ.
ಗೂಗ್ಲಿ?
ಹಾ.
ನೋಡಾಕ ಮಗ ಮೂಗ್ಲಿ ಇದ್ದಂಗ ಅದಾನ. ಗೂಗ್ಲಿ ಅಂತ ಇದೆ ಅಂತ ಹೆಸರಲ್ಲೇ?
ನಮ್ಮ I lover ಇಟ್ಟಿರೋದು.
ಹಾ, ನಿಮ್ಮ I lover.
ಹಾ.
ಅಲ್ಲ ಮಗನ, ಏನ್ ಕೆಲಸ ಮಾಡ್ತಿ?
ಶೇಂಗಾ ಹರಿತೀನಿ.
ಎಲ್ಲಿ?
ಹಿಂದೆ ಸುಡಗಾಡ್ದಾಗ.
ಏಯ್, ಸುಡಗಾಲದಾಗ ಯಾವ ಶೇಂಗಾ ಬಿತ್ತಾನ ಆ ಮಗನ?
ಬೇಕಾದ್ರೆ ಬಾ, ಶೆಡ್ಡಿಗೆ ತೋರಿಸ್ತೀನಿ.
ಅಲ್ಲ ಮಗನ, ಅದನ್ನ ಬಿಟ್ಟು ಬೇರೆ ಏನ್ ಕೆಲಸ ಮಾಡ್ತಿ?
ಬೇರೆ ಕೆಲಸ ಕುರಿ ಕಾಯ್ತಾರೆ ಸರ್, ಕುರಿ.
ಕುರಿ ಕಾಯ್ತಿ?
ಹಾ ರೀ.
ಶಬಾಷ್, ಕುರಿಗೆ ಏನ್ ತಿನ್ನಿಸ್ತಿ?
ಕರಿ ಕುರಿ, ಬಿಳಿ ಕುರಿ.
ಯಾಡ?
ಎರಡದಾವು.
ಬಿಳಿ ಕುರಿಗೆ ಏನ್ ತಿನ್ನಿಸ್ತಿ?
ಹುಲ್ಲು.
ಮತ್ ಕರಿ ಕುರಿಗೆ?
ಅದಕ್ಕೂ ಹುಲ್ಲು.
ಈ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಕರಿ ಕುರಿ, ಬಿಳಿ ಕುರಿ.
ಬಿಳಿ ಕುರಿ ಎಲ್ಲಿ ಕಟ್ಟಿ ಹಾಕ್ತಿ?
ಮನೆ ಮುಂದ.
ಮತ್ ಕರಿ ಕುರಿ?
ಮನೆ ಮುಂದೆ ಗೋಟಕ್ಕ.
ಲೇ ಮಗನ, ಅದನ್ನೆಲ್ಲ ಬಿಡಲೇ ಮಗನ. ಬೆಳಿಗ್ಗೆ ಎದ್ದ ತಕ್ಷಣ ಪೇಪರ್ ಓದೋದು ಕಲಿ, ಯಾಕಂದ್ರೆ ಜನರಲ್ ನಾಲೆಜ್ ಬರ್ತೈತಿ.
ಓ, ಬೆಳಗ್ಗೆ ಎದ್ದು ಪೇಪರ್ ಓದಿದ್ರ ಜನರೇಟರ್ ಬರ್ತೈತಿ.
I general ಅಲ್ಲ ಮಗನ, ಜನರಲ್ ನಾಲೆಜ್.
ಎಲ್ಲಿ ಸಿಗ್ತಾವ?
ಹೋಗಲಿ, ಕಿರಾಣಿ ಅಂಗಡಿ ಸಿಗ್ತಾವ.
ಮೀರಾ, ಒಂದು ಹತ್ತು ರೂಪಾಯಿ ತಗೊಂಬ.
ಹ? ಅಲ್ಲ ಮಗನ, ಮೊರಬೂರಾಗ ಮೊಹರಂ ಉತ್ಸವನ ಭಾಳ ಅದ್ಧೂರಿಯಾಗಿ ಮಾಡ್ತಾರಂತ.
ಹಾ.
ರಾಯಬಾಗ್ ತಾಲೂಕಿದಾಗ ಎತ್ತಿದ ಊರಿದ.
ಹೌದು.
ಅದಕ್ಕೆ ಮಗನ ಪೇಪರ್ದಾಗ ಕೊಟ್ಟರು. ಪೇಪರ್ ಓದೋದು ಕಲಿ ಮಗನ. ಪೇಪರ್ ತಂದು ನೋಡೋಣ.
ಹೇ ಮಾಸ್ತರ, ನೀನು ಪೇಪರ್ ತಂದಿ?
ಹಾ. ಹಾ.
ಎಲ್ಲಿ ಕಟ್ಟಿಗೆಡ ಕಿರಾಣಿ ಅಂಗಡಿಯಾಗ.
ಎಲ್ಲಿ ಸಿಗ್ತಾವ ಪೇಪರ್?
ನಮ್ಮ ಕಡೆ ಬೆಳಗ್ಗೆ ಕಟ್ಟಿಗೆ ಅಂಗಡಿ ಸಿಗ್ತಾವ. ಸರ್ ಫಸ್ಟ್ ನಾವು ಹೋಗ್ತಾನೆ.
ಅಲ್ಲ ಮಗನ, ನಾ ಓದ್ತು, ಆಮೇಲೆ ಓದು.
ಮೊದಲ ಗುರು, ಆಮೇಲೆ ಶಿಷ್ಯ.
ಹಾ ಹೌದು, ಬರೋಬರಿಲ್ಲ. ಮೊದಲು ಗುರು, ಆಮೇಲೆ ಶಿಷ್ಯ.
ಈ ಕಡೆ ಚೂಡು.
ಹಾ ಉಲ್ಟಾ ಉಲ್ಟಿ ಎಣ್ಣೆ ಮಗನ, ಮೊದಲು ಗುರು ಆಮೇಲೆ ಶಿಷ್ಯ.
ಮೊದಲು ಗುರು, ಆಮೇಲೆ ಶಿಷ್ಯ. ಮತ್ತ ಇದೊಂದ್ಸಲ ಹಾಕೊಂಡ್ ಬಿಡು.
ಹಂಗಾಕೈತಿ.
ಸರ್ ಫಸ್ಟ್ ನಾವು ಹೋಗ್ತಾರ.
ನಾ ಓದ್ತೀನಿ ತಡಿ. ಇರೋದೊಂದು ಚಾಟಿ ಐತಿ, ಹರ್ಕೋದಿ ಮಗನ.
ಗಟ್ಟಿ ಐತಿ ಅದು.
ಹಾ, ಇರ ಓದ್ತೀನಿ ತಡಿ.
ಸರ್ ನಾವು ನೀವು ಒಬ್ಬನೇ ತಂದೇನು?
ಹಾ ಹೌದು.
ನಾನು ತಂದ್ರಪ್ಪ.
ಎಲ್ಲೈತಿ ನೋಡ.
ಇಲ್ಲೈತಿ.
ಹಾ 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 ಎಲ್ಲೇ ತುಳು ಮಾಡ್ಕೊಂಡ್ ಬಂದಿ ಯಾರಿಗೂ ಗೊತ್ತು ಮಗನ.
ಐದು ರೂಪಾಯಿ ಕೊಡ್ತಂದ್ರ.
ಹೌದಾ? ಪೇಪರ್ ಯಾವುದು? ವಿಜಯವಾಣಿ.
ಉದಯವಾಣಿ.
ಕರ್ನಾಟಕ ರಾಜ್ಯ ಸರ್ಕಾರ
ಬಣ್ಣ ಬಣ್ಣಗಳಲ್ಲಿ ಮಾರಾಟ.
ಹಿಂದಿಂದ ಹೋದ ಮಗನ.
ನಾ ಮುಂದಿದ್ದದ ಮಗನ.
ಇದೇನು ನೀರಿಗಾಗಿ ಪರದಾಟ,
ಸಮುದ್ರದಲ್ಲಿ ಹೊಡೆದಾಟ.
ಭಾರತ ದೇಶದಲ್ಲಿ.
ಕರ್ನಾಟಕ ನಾಪತ್ಯ.
ಹಾ ಏ ಮಗನ, ಭಾರತ ದೇಶ ಕರ್ನಾಟಕ ಹೆಂಗ್ ನಾಪತ್ತೆ ಆಕೈತೆ ಆ ಮಗನ?
ನಿನಗೆ ಗೊತ್ತಿಲ್ಲ?
ಹಾ
ಮಳೆ ಬಾಜು ತಳಕಟ್ಟಿನಾಳ ಊರೈತ್ಲ, ಮಳೆ ಬಂದು ನೀರು ಬಂದು ಬಸ್ಸು ಸರ್ ಮನಿ ಮುರಿ ಅಂತ.
ಹಾ ಈಗ ಮುಂದಿನ ಸಲ ಬರೋದಿಲ್ಲ ಅಂದ್ರೆ ನಾವು ಗಾಡಿ ತಗೋದು ಒಟ್ಟ. ಹೋಗ್ಲಿ ಬಿಡು. ಇದೇನ ಹನಿಗೂಡಿ ಹಳ್ಳ.
ನಮ್ಮಪ್ಪ ಕಳ್ಳ.
ಇದೇನು ಕೊಟ್ಟರು? ಅಮ್ಮನ ತೋಳಿನಲ್ಲಿ.
ನಮ್ಮಣ್ಣ ಗಟಾರಿನಲ್ಲಿ.
ಇದೇನು ನೇಣು ಬಿಗಿದು ಆತ್ಮಹತ್ಯೆ.
ಹಗ್ಗ ತಂದು ಕೊಟ್ಟವರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಏನೋ ಹುಡುಗಿಯರ ಬಗ್ಗೆ ಕೊಟ್ಟಾರಲ್ಲ, ಹುಡುಗಿಯರನ್ನು ಚುಡಾಯಿಸಿದವರಿಗೆ
ರಾಷ್ಟ್ರಪತಿಯಿಂದ ಸನ್ಮಾನ.
ಮಗನ
ಆಹಾ, ಇಂಥ ಮಳೆ ಎಂತ ಹುರುಪು ದೊಡ್ಡ ಮರಯ. ಸನ್ಮಾನ ಅಂದ್ರೆ ಮುಗಿತವ್ರಿಗೆ. ಯಾವ ಅದಾವ ಇಲ್ಲಿ ಪರವಾಳ ಅದಾವ ಇಲ್ಲ? ಹಬ್ಬದಾಗ ಯಾವ ಬಂದಾವ ಇಲ್ಲಿ ಪರವಾಳ? ಜಾತ್ರೆ में कौन सा ಹಾಕಿಲ್ಲ ಪರವಾಳ ಹಾಕಿಲ್ಲ ಹೈ. ಚುಡಾವ್ ಚುಡಾವ್ ಚುಡಾಯಿಸ್ರಿ. ಹಿಂದೆ ಸಪೋರ್ಟ್ ಅದಿಲ್ಲ. ಯಾರಪ್ಪ ಅಂತ ಏನಚ್ಕೆ ಮರೊಬ್ಬ ನಂಬದೈತಿ. ಹಾ ಚುಡಾಯಿಸ್ರಿ. ಬಡ್ಯಾಕ ಬಂದ್ರೆ ಹಿಂದೆ ಸಪೋರ್ಟ್ ಅದಿಲ್ಲ. ಅತ್ತಿ ಮೇಲೆ ಬಡ್ಯಾಕ ಬಂದ್ರೆ ಕಾಲ್ ಬಡಿ ಆಸೆ ಬರ್ತಾನ.
ಅಂತ ಮಗನ ಇದೆ ಹೇಳಿ. ಇದೇನು ಮಳೆಯಲ್ಲಿ ಬಿಸಿ ಬಿಸಿ ಬೋಂಡ.
ನಿಮ್ಮ ಅಜ್ಜಿ ಪಿಂಡ.
ಏ ಮಗನ, ಪೇಪರ್ ಓದಿ ಸಾಕು. ಒಂದ್ ಎರಡು ಪ್ರಶ್ನೆ ಕೇಳ್ತೀನಿ, ಕರೆಕ್ಟಾಗಿ ಉತ್ತರ ಕೊಡು ಮಗನ.
ಮಜಾ ಪುಸ್ತೆ.
ಹಾ ನಾ ಪೋಸ್ತು ಗೀಚ್ ಇಲ್ಲೇ.
ಕ್ಯಾ ಕ್ಯಾ ಪುಸ್ತೆ ಪುಚ್. ಎಲ್ಲಿಗಿಚ್ಲಿ? ಹ್ಞೂ
ಏನಿಲ್ಲ, ಸಿಂಪಲ್ ಪ್ರಶ್ನೆ. ಗಾದೆ ಮಾತಂದ್ರೆ ಏನು ಹೇಳ?
ಸರ್ ಗಾದೆ ಮಾತಂದ್ರೆ ಮಳೆಯಾಗ ಮೊಹರಂ ಹಬ್ಬದಾಗ ಇವರೆಲ್ಲ ನಮ್ಮ ಅಂತಬ್ರು ಪರವಳೆ ಬಂದಾವು.
ಹಾ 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 ಹಾ
ಮತ್ತು ನಮ್ಮ ಯಾವ ಪರವಳೆ ಬಂದಾವು?
ಒಂದ್ ಎರಡು ಮೂರು ಬೇಡ, ಮೂರ.
ಮೂರ ಬಂದಾವ.
ಹಾ
ಮೂರ ಅರೆ ಅದ ಈ ತಂಡದ ಚಲೋ ಇತ್ತದ.
ಹಾ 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 ನೋಡಿದಿ ಮತ್ತ ಲಂಗಾದವಣಿ ನೋಡಿದಿ.
ಲಂಗಾದವನಿ ಮಸ್ತ್ ಕಾಣ್ತಾಳ ಲಕ್ಷ್ಮಿ, ಬಾರಿ ಇತ್ತಳ.
ಹಾ ಲಕ್ಷ್ಮಿ. ಹಾ ಹಾ
ಅವು ಲಗತ್ತಾಳ ಲಗತ್ತಾಳ, ಹಲ್ಲ ಹಲ್ಲ ಪೈಕಲ್ಲಿ ಕಲ್ಲಾಗ್ಯಾವ
ಹಾ ಹಾ
ಸರ. ಆಕಿಗೋಸ್ಕರ ಒಂದು ಹಾಡಾಡ್ತಾನೆ.
ಹಾಡು ಹಾಡು ಹಾಡು
ಏ ಲಕ್ಷ್ಮಿ ಬಿಜಾಪುರ ಗೋಸ್ಕರ ಹಾಡಾಡ್ತಾನೆ.
ಹಾಡು ಹಾಡು. ಹ್ಞೂ ಅಲ್ಲ ಸುಧಾಕರ್ ಚಿಕನ್ ಉಣಿಸ್ಯಾನ ಕಕ್ಕಿ ಮತ್ತು ಹೊರಗೆ.
ಗಲ್ಲಿ ಬಿ ಕುಚ್ ಕುಚ್ ಹೋತಾಯ ಕಾಂತಿ ಬೆಳ್ಳಿ ಚುಕ್ಕಿ ಹಂಗ ಹಳದಾಗ ತಳದ ಮುತ್ತಿನಂಗ ಏ ಲಕ್ಷ್ಮಿ.
ಹಾ
ಆಹಾ, ಅಂತ ಕಂಟಿತ್ತು ಕಂಟ ಅಂತ ಹಿಂಗ್ ಕಂಟಿರ್ಬೇಕಾದ್ರೆ ಲಕ್ಷ್ಮಿ ಹೆಂಗ್ ಸೊಟ್ಟಿರ್ಬೇಕು. ಬಿಲಾಲ್ ಕೋಟೆ ಹೇಳ್ತಾನ ಮನಸೈತಿ ಕಿದಾಲ.
ಏನ ತಗೊಂಡು ಸೈಡಿಗೆ ಹೋಗ್ಬೇಕು ಮಾಡಿ ಮಗನ ಮಗನ
ಚಳಿ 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 ಒಳಗೆ ಬೆಚ್ಚ ಬೆಚ್ಚ
ಹೇ ಆ ಮಗನ ಆ ಮಗನ ಹೊರಬಿಡ ಮಗನ. ಓಯ್
ಲಗತಾಳ ಮತ್ತೆ ಹಲ್ಲು ಹಲ್ಲ ಬರ್ಲಿಕ್ಕೆಲ್ಲ ಸರ.
ಹಾ ಹಾ
ಗಾದೆ ಮಾತಂದ್ರೆ ಹೊಸ್ದಾಗಿ ಗಂಡ ಅಂತ ಮದುವೆಗಿರ್ತಾರೆ,
ಹೊಸವಾಗಿ ಗಂಡ ಹೆಂಡತಿ ಮದುವೆ ಆಗಿರ್ತಾರ.
ಹೊಸ್ದಾಗಿ ಗಂಡ
ಹಾ ಹಾ ಮದುವೆ ಆಗಿರ್ತಾರ.
ಹೊಸ್ದಾಗಿ ಗಂಡ ಅಂತ ಮದುವೆಗಿರ್ತಾರೆ. ರೂಮ್ನ್ಯಾಗ ಹೋಗ್ಕಾರ, ಚಿಲ್ಕ ಹಾಕತ್ತಾರ, ಸಾವಕಾಶ ನಡ್ಕತ್ತಕ್ಕ ಗಾದಿ ಮ್ಯಾಗ ಕುಂತಿರ್ತಾರ, ಗಾದಿ ಮ್ಯಾಗ ಕುಂತ
ರೂಮ್ನ್ಯಾಗ ಹೋಗ್ಕಾರ, ಚಿಲ್ಕ ಹಾಕೋತಾರ, ಸಾವಕಾಶ ನಡ್ಕೋತ ಹೋಗಿ ಗಾದಿ ಮ್ಯಾಗ ಕುಂತ. ಹಾ ನಿನಗೇನು ಶೆಟ್ಬ್ಯಾನ್ ಐತೆ ಮಗನ?
ಹಂಗನ್ನೋದು.
ಹಾ ಹಾ ಗಾದಿ ಮ್ಯಾಗ ಕುಂತ ಮುಂದೆ ಏನು ಹೇಳು ಮಗನ?
ಹಾ ಹಂಗಲ್ಪ ಗಾದಿ ಮ್ಯಾಗ ಕುಂತ
ಹ್ಞೂ ಗಾದಿ ಮ್ಯಾಗ ಕುಂತ ಮುಂದೆ ಏನು? ಬಹುಶಃ ಕುದುರೆ ಜಡ್ ಇರ್ಬೇಕು ನೋಡ್ರಿ ನಿಂಗೆ.
ಪಿಲ್ಲೆ ಹೇಳ್ಬೇಕದು, ಪಿಲ್ಲೆ ಒಳಗಿಂದ ಬರ್ಬೇಕದು.
ಓ ಹೋ ಹೋ ಹಾ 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 ಹ್ಞೂ ಗಾದಿ ಮ್ಯಾಗ ಕುಂತ ಮುಂದೆ ಏನು ಮಾಡ್ತಾರೆ ಹೇಳ ಮಗನ?
ಗಾದಿ ಮ್ಯಾಗ ಕುಂತ ಎಷ್ಟು ಅರ್ಜೆಂಟ್ ಮರ ನಿನಗ ಗಾದಿ ಮ್ಯಾಗ ಕುಂತ
ಹಾ ಏನು ಏನ?
ತಪ್ಪು ತಿಳ್ಕೊಬೇಡ, ತಪ್ಪು ತಿಳ್ಕೊಬೇಡ.
ಹಾ
ಗಾದಿ ಮ್ಯಾಗ ಕುಂತ ಮಾತಾಡ್ಕೊ ಗಾದೆ ಮಾತಂತಾರೆ.
ಓಹೋ ಹೋ ಗಾದಿ ಮ್ಯಾಗ ಕೂತು ಮಾತಾಡೋದು ಗಾದೆ ಮಾತು.
ಹಾ
ಹ್ಞೂ ಹ್ಞೂ ಹೋಲ್ ಬಿಡ. ಈ ಭಾಗಾಕಾರ ಗುಣಾಕಾರ ಸಂಧಿ ಬಗ್ಗೆ ಕೇಳ್ತನು. ಸಂಧಿ ಅಂದ್ರೆ ಏನು ಹೇಳ ಮಗನ?
ಸರ್, ಸಂಧಿ ಅಂದರೆ ಎರಡು ಗೋಡೆಗಳ ಮಧ್ಯೆ ಹಂದಿ ಅದು ಸಂಧಿ ಅನ್ನೋರು,
ಹಾ ಹಾ ಮತ್ತು ನೀವು ಆದ್ರ ಮತ್ತು ನಾವು ಆದ್ರ
ಮಂದಿ ಅನ್ನೋರು, ಹಂದಿ ತಂದಿ ಅನ್ನೋರು.
ಯಾವ ಮಗನ? ಹೋಲ್ ಬಿಡಪ್ಪ. ನಿಂಗೊಂದು ನಾಟಕ ಡೈಲಾಗ್ ಹೇಳ್ಕೊಡ್ತೀನಿ, ಮಾಡ್ತಿ?
ಹಾ ಮಾಡ್ತೀನಿ ಸರ್.
ಹಾ ನಾಟಕದ ಹೆಸರು ಸತ್ಯವಾನ ಸಾವಿತ್ರಿ.
ಸತ್ತಾವನ ಶಿವರಾತ್ರಿ
ಬಾಯ್ ಐತಿ ಏನೈತಿ ಒಮ್ಮಗನ ಸತ್ಯವಾನ ಸಾವಿತ್ರಿ.
ಸತ್ತವನು ಶಿವರಾತ್ರಿ.
ಹ್ಞೂ, ಹೋಗ್ಲಿ ಬಿಡು. ಆ ನಾಟಕದಾಗ ಹೆಣಪಾತ್ರ ಮಾಡ್ಬೇಕು.
ನೆನಪಾತ್ರ ಆಗುದಿಲ್ಲಪ್ಪ, ನಾ ಗಂಡಸದನು.
ಹಾ. ಯಾಕ? ಇಲ್ಲ, ಇವತ್ತೊಂದು ದಿವಸ ಹೆಣಪಾತ್ರ ಯಾಕ?
ಏ ಆಗುದಿಲ್ಲಪ್ಪ, ಮೈ ಗಂಡಸು.
ಯಾಕೋ? ಹ್ಮ್. ಇಲ್ಲ, ಇವತ್ತೊಂದು ದಿವಸ ಹೆಣಪಾತ್ರ ಮಾಡು.
ಈಗ ಲಕ್ಷ್ಮಿ ಪ್ರಪೋಸ್ ಮಾಡೋನು ಹೆಲ್ಪಾತ್ರ ನೋಡು.
ಹೋಗ್ಲಿ ಬಿಡು. ನೋಡ, ನೀನ ಸತ್ಯವಾನ ಸಾವಿತ್ರಿ, ನಿನ್ನ ಗಂಡ ಸತ್ತು ಬಿದ್ದಾನ.
ನನ್ನ ಗಂಡ ಎಲ್ಲದನು?
ಏ ಬಾರಲಿ, ಹುಡುಗನ ಕಳಿಸ್ರ ಬಾರಲಿ, ಬಾ ನೀನ ಬಾ, ಎದ್ದು ಬಾ. ಹ್ಞೂ, ಏನ್ ನಿನ್ನ ಹೆಸರು? ಏನ್ ನಿನ್ನ ಹೆಸರು? ಕರಣ. ಕರಣ, ಇಲ್ಲಿ ಆಟ ಮಾಡ್ಕೋ, ಇಲ್ಲಿ ಮಾಡ್ಕೋ. ಹಾ, ಶಬಾಷ್. ಕೈ ಇಲ್ಲಿ ಇಟ್ಕೋ. ಹಾ, ಕಣ್ಣು ಮುಚ್ಚು. ಇದ್ರಾಗ ಸತ್ತೀನಿ. ಇವ ನಿನ್ನ ಗಂಡ.
ಇವ ನನ್ನ ಗಂಡ, ನನಗೆ ಓದತಮ್ಮ ಇವ.
ಹಾ, ಹಂಗತ್ ಇಟ್ಕೋಲೆ.
ಎಲ್ಲಿ ಇಟ್ಕೊಳ್ಳಿ?
ಏ ತಿಳ್ಕೊ ತಿಳ್ಕೊ.
ಮಾಸ್ತರ ಮಾಸ್ತರ ಮಾಸ್ತರ,
ಹಾ, ಏನಾತು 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 ಮಗನ?
ಜಿಪ್ ಹಾಕೊಂಡಿಲ್ಲ
ಏ ಕರಣ ಜಿಪ್ ಹಾಕೋಲೆ. ಏ ಹಾಕೊಂಡನಲ್ಲ.
ಹಾಕೊಂಡಾನ?
ಹಾ, ಹೋಲ್ ಬಿಡ. ನೀನ್ ನಗಬೇಡ, ಸತ್ತಿ, ಕಣ್ಣು ಮುಚ್ಚು. ಕೇಳ, ಡೈಲಾಗ್ ಬರ್ತೈತಿ ಲಕ್ಷ ಒಟ್ಟು ಕೇಳ.
ಕೇಳತ್ತೇನ?
ಹಾ, ಅಸ್ಲೋತ್ರೋ ವಿಸ್ಲೋತ್ರ.
ಹಾ, ಇಲ್ಲಿ ಒತ್ರು ಇಲ್ಲಿ ಒತ್ರು
ಏ ಏ ಗಂಡ ಸತ್ತಾನೋ ಕಣ್ಣಾಗ ನೀರು ಬರತ್ತಾವನೋ, ಸ್ವಲ್ಪ ಗಂಡ ಸತ್ತಾನ ಹೆಂಗ್ ಅಳತಿ ತೋರ್ಸ್ ನೋಡು.
ತೋರಿಸ್ಲ
ಹಾ, ತೋರ್, ಪೀಲ್ ಕೊಡು ನೋಡು. ಗಂಡ ಸತ್ತಾನ ಹೆಂಗ್ ಅಳತಿ ತೋರ್ಸ್ ನೋಡು. ಇದೇನಾ?
ಓಡ್ನಿ ಅದು
ಅ, ಯಾರ್ದು?
ಆಚೆಕಡೆ ದಂಡಿ ಕೂತಲ್ಲ ಲಕ್ಷ್ಮಿಂದು ಕೊಟ್ಟಾಳಕ್ಕೆ ಬ್ಯಾಗ್ನಾಗಿಂದ
ಹ, ಹೌದಾ? ಹಾ ಹಾ ಹಾ, ಫೀಲ್ ಕೊಡು, ಫೀಲ್. ಇದೇನಾ? ಏನದು?
ತುಕ್ಕ ಅಳು ಬರ್ಬೇಕಿಲ್ಲ.
ಓ, ಕಣ್ಣೀರು. ಓ ಹೋ ಹೋ, ಫೀಲ್ ಕೊಡು, ಒಂದೇ ಫೀಲ್.
ಮೊದ್ಲೇ ಪಿಲ್ ಕೊಡ್ಲೆ.
ಹಾ, ಅಟ್ಟು ಬೇಡ, ಇಟ್ಟ ಸಾಕ. ಹಾ, ಗಂಡ ಸತ್ತಾನ ನೋಡು, ಹೆಂಗತ್ತೆ ತೋರ್ಸ. ಏನ ಮೈಯಾಗ ಎಲ್ಲೋ ತುಂಬಾಕತ್ತಳನ ನೋಡ, ಗುಡ್ಡದ ಎಲ್ಲೋ ಬರಾಕತ್ತಳ. ಅವ್ವ, ಸೊಂಡಿ ನೋಡು, ಸೊಂಡಿ. ಚಿಕ್ಕ ಪಡ್ಸಲಿಗೆ ಪೂಲ್ ಆಗೈತೆ ಬಸಣ್ಣ, ಚಿಕ್ಕ ಪಡ್ಸಲಿಗೆ ಪೂಲ್ ಆಗೈತೆ ನೋಡು. ಇವತ್ತು ಆತ ಹೋಗ್ಯಾನ ಯಶೋಧ ಲಕ್ಷ್ಮಿ ಆ ಮೈಕ ಮುಟ್ಟುದು. ಒಂದ್ ನಿಮಿಷ, ಒಂದ್ ನಿಮಿಷ. ಈ ಅವಾಜ ಮುಂದೆ ಬಿಡತ್ತೇಳಿ ಹಿಂದೆ ಬಿಡತ್ತೀವ.
ಪಾರ್ಸಲ ನನ್ನ ಗಂಡ ಗಯ.
ಏನೋ ಅಂದಲ್ಲ?
ಪರ್ಸಲ ಹೇಳೋ ಅಂದ.
ಏನಂದ?
ನಿನ್ನ ಗಂಡ ಹೋದ್ರೆ ಏನಂತ ನಾ ಇಲ್ಲ ನಂದು.
ಸ್ಕೆಚ್ ಭಾರಿ ಹಾಕ್ಯಾನ ನಾವು.
ಅಯ್ಯಯ್ಯ, ಲಕ್ಷ್ಮಿ ನನ್ನ ಗಂಡ.
ಎಲ್ಲಿದ್ದಾನ ಬಾ ನಿನ್ನ ಗಂಡ?
ಯಾಕೆ?
ಆ. ಕರಣ್, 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 ಏನಾರ ನೋಡಿ ಅಂಜಿ ಗಿಂಜಿ.
ನೀ ಏನು ನೋಡಿ ಅಂಜಬೇಡ. ನಿನ್ನ ಸಂಬಂಧ ನಾ ಗೋಕಾಕದಿಂದ ಎರಡು ಕರಿ ಗುಲಾಬ್ ಜಾಮೂನ್ ತಂದನ. ನಿನಗೊಂದು ಆಕೈತಿ ಮುಜೆ ಹೋಗ್ತೀನಿ ಚುಪ್ಪ ಗಪ್ಪ. ಭಾಳ ನೋಡಿ ಅಂಜತ್ತಪ್ಪ ನನ್ನ ಗಂಡ ಚಡ್ಡಿ ಕೆಳಗೆ ಜಗ್ತು ತಡಿ. ಅಯ್ಯಯ್ಯ, ಮೇರೆ ಗಂಡ ಗಯಾರೇ, ಸುಬ ಸುಬ ಗಯಾರೇ ಮೇರೆ ಗಂಡ. ಜಾತ್ರೆ ಮಾಡಂತ ಮಾಜಲ್ಲ ನನ್ನ ಗಂಡ.
ಹೋಗ್ಬಿಡು ಪಾಪ, ಅದನ್ನ ಅಲ್ಲೇ ಮನೆಗೆ ಗಿಂಜಿ ಹೇಳ. ಹೇಳೋ ಕರಣ್, ಹೇಳ. ಏ ಜೋರಾದ ಚಪ್ಪಾಳೆ ಕೊಡ್ರಪ್ಪ ನಮ್ಮ ಕರಣ್ಗೆ. Thank you so much. ಹಾಂ, ಓಕೆ. ಏ ಮಗನ, ಭಾರಿ ಮಾಡ್ತೀಪ್ಪ. ಅಂದ್ರೆ ಫೋನ್ ಬತ್ತು ನೋಡು, ಫೋನ್ ತೆಗಿಯೋದನ್ನ. ಫೋನ್ ತರಬೇಡ ಅಂದ್ರೆ ಫೋನ್ ತಂದೆ ಮಗನ. ರಿಸೀವ್ ಮಾಡಿ. ಯಾರು ಹಚ್ಚಾರು? ಅಯ್, ಅದ್ರಲ್ಲಿ ಯಾಕೆ ಬಿಡಾಯ್ತಿಲೆ?
ಸರ, ನಿಮ್ಮ ಕಾಲದಾಗ ಟಚ್ ಮಾಡಿದ್ರೆ ಋಷಿ ಹಾಕಿದ್ದು.
ಹಾಂ. ಹ್ಞೂ.
ನಮ್ಮ ಕಾಲದಾಗ ಹಂಗಲ್ಪ.
ಹ್ಞೂ.
ಎರಡು ಕಾಲ ಮರಿ ಕೊಡ್ದಾಗ ಋಷಿ ಹಾಕೋ.
ಮಾತಾಡು ಮಾತಾಡು, ಯಾರು ಹಚ್ಚಾರ ನೋಡು.
ಮನೆ ಫೋನ್.
ಹ್ಞೂ, ಮಾತಾಡು.
Hello mummy, hello daddy.
ಹಾಂ, ಸರಿಯಾಗಿ ಕನ್ನಡ ಮಾತಾಡಕ್ ಬರಂಗಿಲ್ಲ ಮಗ. ಇಂಗ್ಲೀಷ್ ಒಳಗೆ ಮಮ್ಮಿ ಡ್ಯಾಡಿ ಅಂತ ಮಗನ. ಅಚ್ಚ ಕನ್ನಡದಾಗ ಮಾತಾಡೋದು ಕಲಿ. ಯವ್ವ, ತಾಯಿ.
ಚಿಲ್ಲರ್ ಮುಂದಾಗ. Hello mummy, what? I can't believe this.
ಹ್ಞೂ.
Okay mummy. क्या भाई, मैं मरो जतरा करने ऐसा अलग को ऐसा अलग को. हाँ, वहाँ जर्मन बुट्टी में कार रखा. हाँ, जर्मन बुट्टी में कार रखो, डब मारा, डब मार दिया तो जो डब पड़ेगी देख. ठीक है, रखो. हाँ.
ಹೇಯ್, ಮತ್ತೆ ಯಾಕೆ ಬಿಡಾಕೈತಿ ಅದನ್ನ?
ಕಟ್ नहीं ಮಾಯ ಮಾಡ್ತೇವೆ. ಕಟ್ ಕಟ್ ಮಾಡ್ಲಿಕ್ಕೆ ತಲೆ ಮತ್ತೆ ತಟ್ಟಾಕೊಂಡು ಹೋಗೋದಕ್ಕೈತಿ ಸರ್. ಸಿಹಿ ಸುದ್ದಿ.
ಸಿಹಿ ಸುದ್ದಿ ಏನು ಅಂತ ಸಿಹಿ ಸುದ್ದಿ ಹೋ ಮಗನ?
ಸಿಹಿ ಸುದ್ದಿ ಬಸ್ಸಲ್ಲ, ಸಿಹಿ ಸುದ್ದಿ, ಸಿಹಿ ಸುದ್ದಿ, ಸಿಹಿ ಸುದ್ದಿ, ಸಿಹಿ ಸುದ್ದಿ, ಸಿಹಿ
ಹಾಂ.
ಏಯ್ ಅವೇ, ದಯವಿಟ್ಟು ಕಣ್ಣು ಮುಚ್ಕೋರಿ ಇಬ್ರು. ಒಳಗೆ ಚಡ್ಡಿ ಹಾಕಿಲ್ಲಮ್ಮ.
ಸರ್ ಸಿಹಿ ಸುದ್ದಿ ಕಿವ ಹೇಳ್ತೀನಿ, ಕಿವ ಹೇಳ್ತೀನಿ.
ಏನ್ ಅಂತ ಸೀಸಿದ್ದು? ಏ ಹಾಗೆ ಹೇಳ, ಕೂತ್ ಬಳಕ ಹೇಳವನ.
ಏ ಕುಂದ್ರ ಕುಂದ್ರ ಕೆಳ ಕುಂದ್ರ. ಹಾ,
ಹಾ ಹೇಳಪ್ಪ, ಏನ ಅಲ್ಲಿ ಚಿಕನ್ ಉಣಿಸಲ್ಲ ಸುಧಾಕರ್ ಹೊರಗೆ ಹಾಕ್ಬೇಕು ಮಾಡಿದನ ಅಲ್ಲ ಮಗನ.
ಅಂದ್ರ ಆ ಕಡೆ ಒಯ್ಬೇಕಂತ ಮಾಡಿ ಏನು ಸರ್ ಸಿಹಿ ಸುದ್ದಿ.
ಏನ್ ಅಂತ ಏ ಕುಸ್ತಿ ಹೇಳವನ, ಕುಸ್ತಿ ನಡಿ ಮಗನ, ಹೊರಗೆ ನಡಿ. ಏನು ಸಿಹಿ ಸುದ್ದಿ?
ಇವತ್ತು ನಮ್ಮ ಕೋಳಿ ತತ್ತಿ ಹಾಕಿತ್ತು.
ಕೋಳಿ ತೆತ್ತಿ ಹಾಕಿದ್ ನಿಮ್ಮ ಅವ್ವ ಫೋನ್ ಮಾಡಿ ಹೇಳ್ತಾಳ ಆ ಮಗನೇ.
ಹೌದು ಸರ್, ತತ್ತಿಡು ಫ್ಯಾಮಿಲಿ.
ಎಂಥ ಫ್ಯಾಮಿಲಿ ನಿಮ್ಮದು? ಇವತ್ತು ಮನೆಗೆ ಊಟಕ್ಕೆ ಬರ್ತೀನಿ, ಏನು ಮಾಡಿಸ್ತಿ?
ನಮ್ಮನೆ ಊಟಕ್ಕೆ ಬರ್ತೀರ, ನಮಗ್ ಖುಷಿ.
ಹಾ ಏನ?
ಮಾಸ್ತರ್ ನಮ್ಮನೆ ಊಟಕ್ಕೆ ಬರ್ತಾನ ಅಂದ್ಮೇಲೆ ನಾವು ಏನ್ರ ಪೇಷಂಟ್ ಮಾಡಿಸ್ಬೇಕು.
ಹಾ ಏನ?
ನಮ್ಮ ಮನೆ ಊಟಕ್ಕೆ ಬಂದ್ರ ಚಿಕನು, ಮಟನು, ಚಿಕನ್ ಬಿರಿಯಾನಿ, ಕಾಜು ಕುರ್ಮಾ, ಇಡ್ಲಿ, ದೋಸೆ, ವಡಾ, ತೂತ್ ವಡಾ, ಬಗಲ್ ವಡಾ.
ಹಾ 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 ತೂ ತೋಡ ಕೇಳಿ, ಇದ್ಯಾವ್ದೇ ಬಗಲೋಡ?
ಬಗಲ್ ವಡ ಗೊತ್ತಿಲ್ಲ?
ಹಾ
ರೀಲ್ಸ್ ಒಳಗೆ ಇಟ್ಟಕ್ಕಿದ್ದಾಗ ವಿಡಿಯೋ ಮಾಡ್ತಾನೆ ಗೊತ್ತಿತ್ತಾನೆ.
ಹಾ
ಹಿಂಗ ಬಡಿತಾನೆ, ಹಿಂಗ ಹಾಕ್ತಾನೆ, ಬಡಿತೈತಿ ಹಾಕಿದೈತಿ ಬಡಿ
ಯಪ್ಪ, ನೀನ ಸ್ಪೆಷಲ್ ಮಾಡ್ಕೊಂತೀವಿ. ನಾಳೆ ಸರಿಯಾಗಿ ಹತ್ತು ಗಂಟೆ ಸಾಲಿ ಬಾ ಮಗನ.
ಬರ್ತಾನೋಳ.
ಹಾ, ತಪ್ಪಿಸ್ಬೇಡ ಮಗನ.
ಓಕೆ.
ಹೋಗ. ಒಂದ್ಸರಿ ಜೋರಾದ ಚಪ್ಪಾಳೆ ಸ್ನೇಹಿತರೆ ನಮ್ಮ ಆಶಾ ಕಲಾವಿದರಿಗೆ. ಮತ್ತೆ ನಿಮ್ಮನ್ನ ತದನಂತರ ಮತ್ತೆ ನಗಿಸ್ತೀವಿ ಅಂತ ಹೇಳ್ತಾ ಬನ್ನಿ, ಈಗ ಕಾರ್ಯಕ್ರಮ ಮುಂದುವರ್ಸೋಣ. ನೋಡೋಣ ಒಂದು ವಿಶೇಷವಾದಂತಹ ಡ್ಯಾನ್ಸ್.